Dhaarini A I Tech Research ಅಕಾಡೆಮಿಯ ಈ ತಾಂತ್ರಿಕ ವಿಶ್ಲೇಷಣೆಗೆ ಸ್ವಾಗತ. ಬನ್ನಿ, ಗೂಗಲ್ನ Nested Learning ಪೇಪರ್ ಬಗ್ಗೆ ನೋಡೋಣ.
ಈಗಿನ ಪವರ್ಫುಲ್ ಎಐ ಮಾಡೆಲ್ಗಳಿಗೂ ಒಂದು ಸಮಸ್ಯೆ ಇದೆ. ಅದೇನಂದ್ರೆ, ಹಳೆದನ್ನ ಮರೀದೆ ಹೊಸದನ್ನ ಕಲಿಯೋಕೆ ಆಗಲ್ಲ. ಇದನ್ನೇ ಕ್ಯಾಟಸ್ಟ್ರಾಫಿಕ್ ಫರ್ಗೆಟಿಂಗ್ ಅಂತ ಕರೆಯೋದು. ಇದು ಲೈಫ್ ಲಾಂಗ್ ಲರ್ನಿಂಗ್ ಎಐ ಸಿಸ್ಟಮ್ಸ್ಗೆ ಒಂದು ದೊಡ್ಡ ಅಡ್ಡಿ. Nested Learning ಈ ಸಮಸ್ಯೆಗೆ ಒಂದು ಹೊಸ ದೃಷ್ಟಿಕೋನ ಕೊಡುತ್ತೆ. ಮಾಡೆಲ್ ಸ್ಟ್ರಕ್ಚರ್ ಮತ್ತು ಟ್ರೈನಿಂಗ್ ಬೇರೆ ಅಲ್ಲ, ಒಂದೇ ಅಂತ ಹೇಳುತ್ತೆ. ಅಂದ್ರೆ ನಿಜವಾದ ಡೆಪ್ತ್ ಇರೋದು ಲೇಯರ್ಗಳನ್ನ ಜೋಡಿಸೋದ್ರಲ್ಲಿ ಅಲ್ಲ, ಬದಲಿಗೆ ಟೈಮ್ ಸ್ಕೇಲ್ನಲ್ಲಿ. ಇದೇ ಟೆಂಪೊರಲ್ ಡೆಪ್ತ್. ಸರಳವಾಗಿ ಹೇಳೋದಾದ್ರೆ, ಮಾಡೆಲ್ ಅಂದ್ರೆ ಬೇರೆ ಬೇರೆ ಸ್ಪೀಡ್ನಲ್ಲಿ ಅಪ್ಡೇಟ್ ಆಗೋ ಹಲವಾರು ಆಪ್ಟಿಮೈಸೇಷನ್ ಲೂಪ್ಗಳ ಒಂದು ನೆಸ್ಟ್. ಇದೊಂದು ಕಂಪನಿ ಅಂತ ಅನ್ಕೊಳ್ಳಿ. Field agents fast update, managers medium, board members slow update.
ಈ ಹೊಸ ಪ್ಯಾರಾಡೈಮ್ನಿಂದ ಮೂರು ಅದ್ಭುತ ಪರಿಕರಗಳು ಹುಟ್ಕೊಂಡಿವೆ: ಡೀಪ್ ಆಪ್ಟಿಮೈಸರ್ಸ್, ಸಿಎಂಎಸ್ ಮತ್ತು HOPE Architecture.
ಇವುಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಹೋಪ್. ಇದು ಹೇಗೆ ಕಲಿಬೇಕು ಅಂತ ತಾನೇ ಕಲಿಯುತ್ತೆ, ಅಂದ್ರೆ ಲರ್ನಿಂಗ್ ಟು ಲರ್ನ್. ಸೊ ಇಲ್ಲಿ ತಿಳ್ಕೋಬೇಕಾದ್ದು ಏನಂದ್ರೆ, ಎಐ ಡಿಸೈನ್ನ ಫೋಕಸ್ ಕೇವಲ ಲೇಯರ್ಗಳ ಮೇಲೆ ಅಲ್ಲ, ಬದಲಿಗೆ ಟೈಮ್ ಮೇಲೆ ಇರಬೇಕು. ಎಐ ಡಿಸೈನ್ನಲ್ಲಿನ ಈ ಹೊಸ ಆಯಾಮ ಮುಂದಿನ ಜನರೇಷನ್ ಎಐ ಸಿಸ್ಟಮ್ಸ್ಗೆ ದಾರಿ ಮಾಡಿಕೊಡುತ್ತೆ.